ಎಲ್ಲರಿಗೂ ನಮಸ್ಕಾರ, ನಾನು ಪವಿತ್ರ ಕಾರಜೋಳ್. ಇವತ್ತು ನಾನು ಚಿದಂಬರ ದೇವಸ್ಥಾನದ ಪ್ರಾಮುಖ್ಯತೆ ಬಗ್ಗೆ ಹೇಳಕ್ ಬಂದೀನಿ. ಆ, ಈ ದೇವಸ್ಥಾನ ಪ್ರಪಂಚದ ಹೃದಯ ಭಾಗದಲ್ಲಿರೋ ದೇವಸ್ಥಾನ. ಅಂದ್ರೆ ಇದು ಈ ದೇವಸ್ಥಾನ ಅರ್ತ್ ಮ್ಯಾಗ್ನೆಟಿಕ್ ಪಾಯಿಂಟ್ ನಿಯರ್ ಅದ. ಸೊ ಈ ದೇವಸ್ಥಾನನ ಹೃದಯ ಭಾಗದಾಗ ಐತಿ ಅಂತ ಹೇಳ್ತಾರ. ವಿಷ್ಣು ಮತ್ತು ಶಿವ ಒಂದೇ ಗುಡಿ ಒಳಗ ನಾವ್ ಇಲ್ಲಿ ಕಾಣಬಹುದು. ಎಲ್ಲಾ ದೇವಸ್ಥಾನದಾಗ ಶಿವನ ನಾವು ಲಿಂಗದ ರೂಪದಾಗ ನೋಡಿರ್ತೀವಿ. ಆದ್ರ ಈ ದೇವಸ್ಥಾನದಾಗ ಶಿವನ ನಾವು ನಟರಾಜನ ರೂಪದಾಗ ನೋಡ್ಬೋದು. ಈ ದೇವಸ್ಥಾನ ಯಾವ್ದಂದ್ರ ತಮಿಳುನಾಡಿನ ಕಡ್ಲೂರು ಜಿಲ್ಲೆಯಲ್ಲಿರುವ ಚಿದಂಬರ ದೇವಸ್ಥಾನ. ಈ ದೇವಸ್ಥಾನ ಪಲ್ಲವರು ಮತ್ತು ಚೋಳರ ಕಾಲದಾಗ ನಿರ್ಮಿಸ್ಯಾರ. ಹಿಂದೂ ಹಿಂದೂ ಸಾಹಿತ್ಯದ ಪ್ರಕಾರ ಶಿವನ ಅತ್ಯಂತ ಪಂಚಭೂತ ದೇವಸ್ಥಾನಗಳಲ್ಲಿ ಈ ದೇವಸ್ಥಾನ ಕೂಡ ಒಂದಾಗ್ಯದ. ಚಿದಂಬರ ದೇವಸ್ಥಾನ ಅತ್ಯಂತ ಪವಿತ್ರವಾದ ದೇವಸ್ಥಾನ. ಈ ಚಿದಂಬರ ದೇವಸ್ಥಾನ ದೇವಸ್ಥಾನವು ಮನುಷ್ಯನ ದೇಹಕ್ಕೆ ಹೋಲಿಸ್ತಾರ. ಅಂದ್ರ ಎಂಟ್ರೆನ್ಸ್ ಅದಲ್ಲ, ದ್ವಾರಗಳು, ಅವು ಮನುಷ್ಯನ ಕಾಲಿಗೆ ಹೋಲಿಸ್ತಾರ. ಮತ್ತ ಹೇ ಈ ದೇವಸ್ಥಾನ ಏನದಲ್ಲ, ಎಕ್ಸಾಕ್ಟ್ ಮನುಷ್ಯನ ದೇಹಕ್ಕೆ ಹೋಲ್ತದ. And it has scientifically proven to. ಈ ನಟರಾಜನ ಮೂರು ರೂಪ, ಈಗ ನಾವು ದೇವಸ್ಥಾನದ ಬಗ್ಗೆ ಮಾತಾಡೋಣ. ನಟರಾಜನ ಮೂರು ರೂಪಗಳ ಬಗ್ಗೆ ಅಂದ್ರ ಮೂರು ರೂಪ ಅವತಾರಗಳದಾವು. ಒಂದು ಚಂದ್ರಮೌಳೇಶ್ವರ ಸ್ಫಟಿಕಲಿಂಗ, ಎರಡನೇದು ಸಕಲ ತಿರುಮನಿ, ಮೂರನೇದು ಇಂಟ್ರೆಸ್ಟಿಂಗ್ ಅದ. ಈ ದೇವಸ್ಥಾನದ ಒಳಗ ಒಂದು ಬಂಗಾರದ ಗೋಪುರದ ಗರ್ಭಗುಡಿ ಅದ. ಆ ಗರ್ಭಗುಡಿ ಒಳಗ ದೇವಸ್ಥಾನ ಒಳಗ ದೇವ್ರಿಲ್ಲ, ಅಂದ್ರ ಅದು ಖಾಲಿ ಅದ. ಇದಾದೇ ಮನುಷ್ಯನ ರೂಪ ಮಾನವನ ಹೋಲಿಸ್ತೀವಲ್ಲ, ಇಲ್ಲಿ ಆತ್ಮ ಆತ್ಮ ನೆಲೆಸಿರುತ್ತದ ಅಂತ ಹೇಳ್ತಾರ. ಈಗ ಒಂದ್ ನಾ ಸ್ಟೋರಿ ಹೇಳ್ತೀನಿ. ಆ ಸ್ಟೋರಿ ಮತ್ತ ಈಗ ನಟರಾಜನ ಮೂರ್ತಿ ಏನ್ ರಿಲೇಟೆಡ್ ಅಂತ ಹೇಳ್ಕೊ ಹೇಳ್ಕೊ ಹೇಳ್ತೀನಿ. ಈ ಚಿದಂಬರ ಟೆಂಪಲ್ಗ ಇನ್ನೊಂದ್ ಹೆಸರು ಕೂಡ ಅದ. ಅದ್ಯಾವ್ದಂದ್ರ ತಿಲೈ ದೇವಸ್ಥಾನ, ತಿಲೈ ನಟರಾಜನ ದೇವಸ್ಥಾನ. ಈ ತಿಲೈ ಅನ್ನೋದು ದಟ್ಟವಾದ ಅರಣ್ಯ ಪ್ರದೇಶ. ಹಳೆ ಕಾಲದಾಗ ಅಲ್ಲಿ ಋಷಿ ಮುನಿಗಳು ವಾಸಿಸ್ತಿದ್ರು. ಆ ಋಷಿ ಮುನಿಗಳು ತಪ್ ಜಪ ತಪ್ಪ ಮಾಡೋತಾ ತಂತ್ರ ಮಂತ್ರಗಳು ಮತ್ತು ಯಕ್ಷಿಣಿ ವಿದ್ಯೆಯನ್ನ ವಿದ್ಯೆಯಲ್ಲಿ ಪಂಡಿತರಾಗ್ಯಾರ. ಅವರು ಅವ್ರೇನಿದ್ರಲ್ಲ ತಮ್ಮ ಹತ್ ಅವ್ರೇನ್ ತುಂಬಾ ಶಕ್ತಿವಂತರಾಗಿದ್ರು. ಅವ್ರೇನ್ ತಿಳ್ಕೊಂಡಿದ್ರಂದ್ರ ಎಲ್ಲಾ ದೇವ್ರನು ತಮ್ಮ ಹತೋಟಿ ಒಳಗ ಇರುವಂತ ಶಕ್ತಿ ನಮ್ ಕಡೆ ಐತಿ ಅಂತ ಬಾಳ್ ಅಹಂಕಾರ ಮತ್ತು ದುಷ್ಟ ಶಕ್ ದುಷ್ಟ ಶಕ್ತಿ ಅವರಲ್ಲಿತ್ತು. ಇದನ್ನೆಲ್ಲ ಮೇಲಿನಿಂದ ಶಿವ ನೋಡ್ತಿದ್ದ. ಒಂದಿನ ಶಿವ ಮತ್ತು ವಿಷ್ಣು, ಶಿವ ಒಂದು ಭಿಕ್ಷಕನಾಗಿ, ಅತ್ಯಂತ ಸುಂದರವಾದ ಭಿಕ್ಷಕನಾಗಿ ಮತ್ತು ಮೋಯ ವಿಷ್ಣು ಮೋಹಿನಿ ಅವತಾರದಾಗ ಭೂಮಿಗೆ ಬರ್ತಾರ. ಅಲ್ಲೇ ತಿಲೈ ಪ್ರದೇಶಕ್ಕೆ ಬ ತಿಲೈ ಅರಣ್ಯ ಪ್ರದೇಶಕ್ಕೆ ಬಂದು ಅಲ್ಲಿ ಭಿಕ್ಷುಕರಾಗಿ ಹೆಣ್ಮಕ್ಳು ಇರ್ತಾರಲ್ಲ, ಹೆಣ್ಮಕ್ಳು ಮನೆಗೆ ಹೋಗ್ತಾರ. ಅಂದ್ರೆ ಈ ಋಷಿ ಮುನಿಗಳು ಹೆಂಡತಿಯರ ಮನೆಗೆ ಹೋಗ್ತಾರ. ಅಲ್ಲಿ ಭಿಕ್ಷುಕ ಭಿಕ್ಷೆ ಬೇಡಕ್ ಹೋದಾಗ ಎಲ್ಲಾ ಹೆಂಡತಿಯರು, ಋಷಿ ಮುನಿಗಳ ಹೆಂಡತಿಯರು ಅವ್ರ ಸೌಂದರ್ಯಕ್ಕ ಅಟ್ರಾಕ್ಟ್ ಆಗ್ತಾರ. ಇದನ್ನೆಲ್ಲ ನೋಡೋಣ ಋಷಿ ಮುನಿಗಳು ವಿಚಿತ್ರ ವಿಚಲಿತರಾಗ್ತಾರ. ವಿಚಲಿತ ಆಗಿ ಏನ್ ಮಾಡ್ತಾರ, ಹಿಂಗ್ಯಾಕಪ್ಪ ಆತಂತ ತಿಳ್ಕೊಂಡ ಅವನನ್ನ ಅವ್ರ ಅರಣ್ಯ ಪ್ರದೇಶದಿಂದ ಹೋಗ್ಸೋ ಸಂಬಂಧ ಎಲ್ಲ ತರ ಟ್ರೈ ಮಾಡ್ತಾರ, ಆದ್ರೆ ಹೋಗಂಗಿಲ್ಲವ. ಆವಾಗ ಏನ್ ಮಾಡ್ತಾರಂದ್ರ ಅವ್ರ ಶಕ್ತಿ ತಂತ್ರ ಮಂತ್ರಗಳನ್ನ ಯೂಸ್ ಮಾಡ್ತಾರ. ಅವ್ರ ಶಕ್ತಿ ಮತ್ತು ಅವ್ರ ಯಕ್ಷಿಣಿ ವಿದ್ಯೆಯಿಂದ ಸರ್ಪಗಳನ್ನ ಆಹ್ವಾನ ಮಾಡ್ತಾರ. ಆಹ್ವಾನ ಮಾಡಿ ಅವನ ಶಿವನ ಕಡೆ ಬಿಡ್ತಾರ. ಅಂದ್ರೆ ಶಿವ ಭಿಕ್ಷುಕನ ರೂಪದಾಗ ಅದಾನೀಗ. ಅಟ್ ಅವಾಗ ಹೋದಾಗ ಅಲ್ಲಿ ಏನಾಗತ್ತಂದ್ರ ಆ ಶಿವನ ಆ ಸರ್ಪಗಳನ್ನ ಶಿವ ಏನ್ ಮಾಡ್ತಾನ, ತನ್ನ ಜಡೆಗೆ ಹಾಕೋತಾನ, ತನ್ನ ಕುತ್ತಿಗೆಗೆ ಸುತ್ಕೋತಾನ, ತನ್ನ ಹೊಟ್ಟೆ ಭಾಗಕ್ಕೆ ಸುತ್ಕೋತಾನ, ಕೈಗೆ ಸುತ್ಕೋತಾನ. ಅಂದ್ರೆ ಜಿವೆಲ್ಸ್ ತರ ಶಿವ ಅವುಗಳನ್ನೆಲ್ಲ ಸುತ್ಸ್ಕೋತಾನ. ಇದನ್ ಕಂಡವ್ರು ಮತ್ತ ಋಷಿ ಮುನಿಗಳು ಸಿಟ್ಟಿಗೇರಿ ಈಗ ಏನ್ ಮಾಡ್ತಾರಂದ್ರ ಕ್ರೋಧವಾದ ಹುಲಿನ್ ಕಳಿಸ್ತಾರ. ಆ ಹುಲಿನ್ ಕಳ್ಸನ ಹುಲಿ ಜೊತೆನೂ ಫೈಟ್ ಆಗ್ತೈತಿ. ಫೈಟ್ ಆಗನೇ ಆ ಹುಲಿ ಚರ್ಮ ತಗೊಂಡ ಶಿವ ಏನ್ ಮಾಡ್ತಾನಂದ್ರ ತನ್ನ ಸೊಂಟಕ್ ಸುತ್ಕೋತಾನ. ಇದನ್ನೆಲ್ಲ ನೋಡಿ ಇವ ಅಷ್ಟ್ ಈಸಿಯಾಗಿ ಹೋಗಂಗಿಲ್ಲ ಅಂತ ತಿಳ್ಕೊಂಡ ಋಷಿ ಮುನಿಗಳು ಏನ್ ಮಾಡ್ತಾರಂದ್ರ ತಮ್ಮ ಎಲ್ಲಾ ಋಷಿ ಮುನಿಗಳ ಶಕ್ತಿಗನ್ನ ಒಟ್ಟುಗೂಡಿಸಿ ಮಲಾಯಂಕ ಒಂದ್ ಎಂದ ಒಬ್ಬ ಮಲಾಯಂಕ ಒಬ್ಬ ರಾಕ್ಷಸದಾನ, ಅವನನ್ನ ಆಹ್ವಾನ ಮಾಡ್ತಾರ. ಅವಾಗ ಆಹ್ವಾನ ಮಾಡಿದಾಗ ಅವನ ಜೊತೆ ಶಿವನ ಶಿವ ಭಿಕ್ಷುಕ ಮತ್ತ ಈ ರಾಕ್ಷಸನ ಜೊತೆ ಯುದ್ಧ ಆಗ್ತೈತಿ. ಅದ್ರಾಗ ಶಿವ ಏನಾಗ್ತಾನಂದ್ರ ಗೆಲ್ತಾನ. ಗೆದ್ದು ಅವನ ಶಿವ ಗೆದ್ದು ಆ ರಾಕ್ಷಸನ ಮೇಲೆ ನಿಂತ್ ಕುಣಿತಾನ. ಅದಕ್ ಶಿವ ತಾಂಡವ ಅಂತಾರ. ಈ ತಾಂಡವ ಮಾಡೋ ಟೈಮ್ನಾಗ ಶಿವ ಅವರಿಗೆ ಶಿವನ ಆ ಭಿಕ್ಷುಕನ ಅಸಲಿ ರೂಪ ಗೊತ್ತಾಗತ್ತ. ಅಂದ್ರೆ ಇವ ಶಿವ ಆಗಿ ಬಂದಾನ, ಶಿವ ಅದಾನ ಅಂತ. ಅದನ್ನ ನೋಡಿ ತಮ್ಮ ತಪ್ಪು ಅರಿವು ಆಗ್ತದ, ಅಜ್ಞಾನ ಪರಾಭವ ಆಗ್ತದ, ಸುಜ್ಞಾನ ಕಡೆ ಕಾಲಿಡ್ತಾರ. ಆ ಭಂಗಿ, ಆ ನೃತ್ಯದ ಭಂಗಿ ಏನದಲ್ಲ, ಆ ಭಂಗಿ ಏನ್ ರಿಪ್ರೆಸೆಂಟ್ ಮಾಡ್ತದಂದ್ರ ಶಿವನ ಕಾಲಡಿ ಇರೋ ರಾಕ್ಷಸ ಅಜ್ಞಾನವನ್ನು ಸೂಚಿಸ್ತಾನ. ಮತ್ತ ಶಿವನ ಒಂದ್ ಕೈಯಾಗ ಅಗ್ನಿ ಅದ. ಆ ಅಗ್ನಿ ಏನ್ ರಿಪ್ರೆಸೆಂಟ್ ಮಾಡ್ತದಂದ್ರ ದುಷ್ಟ ವಿನಾಶ ಶಕ್ತಿ, ದುಷ್ಟ ಮತ್ತು ವಿನಾಶ ದುಷ್ಟ ಮತ್ತು ವಿನಾಶ ಶಕ್ತಿಯನ್ನ ನಾಶ ಮಾಡೋದು. ಇನ್ನೊಂದ್ ಕೈಯಲ್ಲಿ ಭಂಗಿ ಅದ. ಆ ಭಂಗಿ ಏನ್ ಹೇಳ್ತದಂದ್ರ ಜೀವನದ ಉದ್ಧಾರಕ್ಕ, ಅಂದ್ರೆ ಜೀವನದಾಗ ಮುಂದ್ ಬರ್ಬೇಕು ಅನ್ನೋ ಸಂಕೇತವನ್ನ ನೀಡ್ತದ. ಇದು ಎಲ್ಲಾ ನೋಡಿ ಇದೆಲ್ಲ ಏನ್ ಹೇಳ್ತದಂದ್ರ ನಮಗ ಕೆಟ್ಟದನ್ನ ಯೋಚನೆ ಮಾಡ್ಬ್ಯಾಡ್ರಿ.
ಈಗ ಅದರ ವಾಸ್ತುಶಾಸ್ತ್ರದ ಬಗ್ಗೆ ಸಿದ್ಧಾಂತಗಳನ್ನ ತಿಳ್ಕೊಳ್ಳೋಣ. ಅದರ ಮೊದಲು ಮಾನವನ ದೇಹಕ್ಕೆ ಹೆಂಗದ ದೇವಾಲಯ ವಿನ್ಯಾ ದೇವಾಲಯದ ಆರ್ಕಿಟೆಕ್ಚರ್ ಅದಲ್ಲ, ಹೆಂಗೆ ರಿಲೇಟ್ ಆಗ್ತೈತೆ ಅನ್ನೋದು ನೋಡೋಣ. ದೇವಸ್ಥಾನದ ಗೋಪುರಗಳು ಏನದಾವಲ್ಲ, ಅವುಗಳು ಕಾಲುಗಳು, ಅಂದ್ರೆ ನಾವು ಎಷ್ಟು ಸ್ಥಿರ ಅದೀವಿ ಅನ್ನೋದು ಹೇಳ್ತದ. ಅರ್ಧ ಮಂಟಪ ಅಂದ್ರೆ ಹೊಟ್ಟೆ. ಈಗ ನಾವು ದೇವಸ್ಥಾನದ ದ್ವಾರಗಳಿಂದ ಒಳಗೆ ಹೋಗ್ತೀವಲ್ಲ, ಅದಕ್ಕೆ ಮಂಟಪ ಅಂತಾರ. ಅದು ನಮ್ಮನ್ನು ನಮ್ಮ ಹೊಟ್ಟೆ ಪಾರ್ಟನ್ನು ಹೇಳ್ತದ. ನಟರಾಜನ ದೇವಗರ್ಭಗುಡಿ ಅಂದ್ರೆ ನಟರಾಜನ ದೇವಗುಡಿ ಏನದಲ್ಲ ಗುಡಿ, ಅದು ಹೃದಯನ ತೋರಿಸ್ತದ. ChidambaraRahasya ಅಂದ್ರೆ ಖಾಲಿ ಖಾಲಿ ಜಾಗ ಅದ ಅಂತ ಹೇಳ್ದಲ್ಲ ನಾನು, ಅದು ಆತ್ಮ ಮತ್ತು ಬ್ರಹ್ಮತತ್ವವನ್ನು ಹೇಳ್ತದ. ಹಾಗೆ ಹ್ಯಾಸ್ ದೇವಸ್ಥಾನವು ಚರ್ಮ ಮತ್ತು ಶರೀರ ರಕ್ಷಣೆಗಳನ್ನು ಹೇಳ್ತದ.
ಈ ದೇವಸ್ಥಾನದಾಗ ಆಕಾಶ ತತ್ವದ ಕ್ಷೇತ್ರ ಐತಿ. ಅಂದ್ರೆ ಆ ದೇವಸ್ಥಾನದ ಗೋಪುರಕ್ಕೆ ವಿಮಾನ ಅಂತ ಕರೀತಾರ. ಆ ದೇವಸ್ಥಾನವು ಆಕಾಶವನ್ನು ಜಾಸ್ತಿ ತತ್ವವನ್ನು ಪ್ರತಿನಿಧಿಸುತ್ತದೆ. ಈ ದೇವಸ್ಥಾನ ಉತ್ತರ ಪೂರ್ವದ ಮುಖ್ಯತೆ. ಈ ದೇವಸ್ಥಾನ ಉತ್ತರ ಕಡೆಗೆ ಮುಖ ಮಾಡದ ಮತ್ತು ಸೂರ್ಯೋದಯ ಶಕ್ತಿಯನ್ನು ಆಹ್ವಾನಿಸ್ತೈತಿ. ಬಿಂದು ಕಕ್ಷೆಗಳು. ದೇವಾಲಯದ ಮಧ್ಯಭಾಗದಲ್ಲಿರುವ ನಟರಾಜಮೂರ್ತಿ ಬ್ರಹ್ಮಸ್ಥಾನ ಆಗೈತಿ ಮತ್ತು ಇಡೀ ರಚನೆಯನ್ನು ತೋರಿಸ್ಕೊಡ್ತದ. ಈ ದೇವಸ್ಥಾನದ ವೈಶಿಷ್ಟ್ಯಗಳೇನಂದ್ರೆ, ಈ ದೇವಸ್ಥಾನದಾಗ ನೂರ ಎಂಟು ನೃತ್ಯ ಭಂಗಿಗಳಿವೆ. ನೃತ್ಯ ಭಂಗಿಗಳ ಶಿಲ್ಪಿಗಳದಾವು. ಇದು ನಾಟ್ಯಶಾಸ್ತ್ರದ ತತ್ವಗಳನ್ನು ಪ್ರತಿಬಿಂಬಿಸ್ತೈತಿ. ಮತ್ತು ನಾಟ್ ದೇವಾಲಯದ ಗರ್ಭಗುಡಿ ಮೇಲ್ಭಾಗದಲ್ಲಿ ಒಂಬತ್ತು ಬಂಗಾರದ ತಟ್ಟೆಗಳಿವೆ. ಅವು ನವರಸಗಳು ಮತ್ತು ನವಗ್ರಹಗಳ ಸಂಕೇತ ಆಗೈತಿ. ವಾಸ್ತುಶಾಸ್ತ್ರದ ಪ್ರಕಾರ ಚಿದಂಬರ ದೇವ ದೇವಾಲಯವು ಏನದ ಅಂದ್ರೆ ದೇಹ, ಮನಸ್ಸು, ಆತ್ಮದ ಶುದ್ಧೀಕರಣಕ್ಕೆ ನಿರ್ಮಿಸಲಾದ ಸಂಸ್ಕೃತಿಯ ದೇವಾಲಯ. ಇದು ಪ್ರಾಕೃತಿಕ ಶಕ್ತಿಯೊಂದಿಗೆ ಶರೀರವನ್ನು ಹೊಂದಿಕೊಳ್ಳುವ ಸಂಚಾಲನೆ ಎಂದು ಹೇಳ್ತಾರ. ಚಿದಂಬರ ಅಂದ್ರೆ ಚಿತ್ ಅಂಬರ ಅಂದ್ರ ಆಕಾಶ, ಅರಿವು, ಅರವಿನ ಆಕಾಶ, ಅಂದ್ರೆ ಜ್ಞಾನ ಮೂಡಿಸುವ ಆಕಾಶ ಎಂದು ಈ ದೇವಸ್ಥಾನ ಕರೀತಾರ. Thank you.